ಫ್ರೆಂಡ್ಸ್ ನೋಡಿ, ನಮ್ಮ ನಮ್ಮ ಚಿಂಟು ಮರಿ ಅಲ್ಸ ಹೆಸರು ಕಾಳನ್ನ ಕೇರಿ ಕ್ಲೀನ್ ಮಾಡಿ ಅಡುಗೆ ಮಾಡ್ತಾಳಂತೆ. ಏನು ಮಾಡ್ತಿ ಬಂಗಾರ ನೀನು?
ಅಕ್ಕೆ ಪಲ್ಯಕ್ಕೆ.
ಅಡುಗೆ ಪಲ್ಯ ಅಡುಗೆನಾ?
ಹ್ಮ್
ಯಾವ ಥರ ಮಾಡೋದು ಪಲ್ಯ?
ಹ್ಮ್ ಅತ್ತೆ ಅತ್ತಿ ಬರುತ್ತೆ.
ಹಚ್ಚಿ ಹಚ್ಚಿ ಮಾಡಬೇಕಾ?
ಹ್ಮ್
ಮತ್ತೆ?
ಕಾಲು ಹಚ್ಚಿ ಕಾಲು ಹಾಕಿ ತುಪ್ಪ ಹಾಕಿ ಎಲ್ಲ ಬಾರಿಬೇಕು.
ಹಾಂ, ಹೌದಾ?
ಹ್ಮ್
ಕಾಲು ಹಾಕಿ ತುಪ್ಪ ಹಾಕಿ ಮಾಡಬೇಕಾ?
ಹ್ಮ್
ಮತ್ತೆ ಏನೇನು ಹಾಕ್ಬೇಕು ಅದಕ್ಕೆ?
ತುಪ್ಪ ಹಾಕಿ ಬೆಲ್ಲ ಹಾಕಿ ಬಾಜು ಬಾಜು ಹಾಕಿ ಬೆಲ್ಲ ಹಾಕಿ
ಹಾಂ ಹ್ಞೂ ಹಾಂ,
ಕಾಲು ಬಾರಬೇಕು.
ಹೌದಾ?
ಹ್ಮ್
ಕಾಳು ಮಾಡಬೇಕಾ? ಪೌಡರ್ ಹಾಕ್ಬೇಕಾ?
ಹ್ಮ್
ಯಾವ ಪೌಡರ್ ಹಾಕಬೇಕು?
ಈ ಬಾಜರು ಬಲ.
ಮೇಲೆ ಇರೋ ಪೌಡರಾ?
ಹ್ಮ್
ಆ ಪೌಡರ್ ಹೆಸರೇನು?
ಬರರು.
ಯಾವ ಪೌಡರ್ ಅದು?
ಬಾಬರು.
ಹಾಂ,
ಬಾಬರು.
ಪೌಡರು.
ಹ್ಮ್
ಓಕೆ, ನೀನು ರೊಟ್ಟಿ ಮಾಡೋಕ್ಕೆ ಬರುತ್ತಾ?
ಹ್ಮ್
ಹೆಂಗೆ ಮಾಡ್ತೀಯ ತೋರಿಸು ನೋಡೋಣ ರೊಟ್ಟಿ. ಹಾಗೇನಾ?
ಹ್ಮ್
ಯಾರು ಮಾಡ್ತಾರೆ ನಿಮ್ಮ ಮನೇಲಿ ರೊಟ್ಟಿ?
ಅಮ್ಮ ಬಾಯ್, ನಾನು ಅಮ್ಮ ಅಣ್ಣ.
ನಿಮ್ಮ ಅಣ್ಣನೂ ಮಾಡ್ತಾನ ರೊಟ್ಟಿ?
ಹ್ಮ್ ದೊಡ್ಡದ ಅಮ್ಮ ನಾನು, ದೊಡ್ಡಣ್ಣ ನಾನು.
ಹೌದಾ?
ಅಮ್ಮ.
ದೊಡ್ಡಣ್ಣ ಮಾಡ್ತಾನ ರೊಟ್ಟಿ?
ಹ್ಮ್
ಹೌದಾ?
ಹ್ಮ್ ಅಲ್ಲ.
ಹ್ಞೂ, ಮತ್ತೆ ಏನೇನು ಬರುತ್ತೆ ನಿನ್ನ ಕೆಲಸ ಮಾಡೋಕ್ಕೆ?
ಪಲ್ಯ ಯಾರು ಚೂಚು ಬರ್ತೈತೆ.
ಹ್ಞೂ ಹ್ಞೂ ಜ್ಯೂಸ್ ಬರ್ತೈತೆ ಮಾಡೋಕ್ಕೆ?
ಹ್ಮ್
ಜ್ಯೂಸ್ ಹೆಂಗೆ ಮಾಡೋದು?
ಇದು ಪತ್ತೆ.
ಹಂಗೆ ಮಾಡ್ಬೇಕಾ ಜ್ಯೂಸು?
ಹ್ಮ್ ಚೂಚು.
ಹ್ಞೂ, ಅದರಲ್ಲಿ ಏನಿದೆ ಕಾಳಲ್ಲಿ?
ಕಾಲು ಎಲ್ಲತೆ.
ಹ್ಞೂ, ಹುಳ ಇದೆಯಾ?
ಹ್ಮ್
ಹುಳ ತೆಗಿತಾ ಇದೆಯಾ ನೀನು?
ಹ್ಮ್ ಹ್ಮ್
ಹೌದಾ? ತೆಗಿ ಮತ್ತೆ, ಏನು ಕಾಣಿಸ್ತಾನೆ ಇಲ್ಲ ಹುಳ ತೆಗಿಯೋದು ನೀನು. ಎಲ್ಲಿದೆ ಹುಳ ತೋರಿಸು ನೋಡೋಣ. ಎಲ್ಲಿದೆ?
ಕಾಲು.
ಕಾಳು ತೆಗಿತೀಯಲ್ಲೇ, ಹುಳ ಎಲ್ಲಿದೆ?
ಎಲ್ಲ.
ಹಾಂ, ಸಾಕು ಬಿಡಮ್ಮ, ಸಾಕು ಬಿಡ್ತೀಯಾ? ಏ ಸಾಕು ಬಿಡಮ್ಮ, ಲೆಕ್ಕ ಅದಿದೆ ಕುದಿ ಹಾಕಿನಿ.
ಹ್ಮ್ ಹ್ಮ್ ಹ್ಮ್
ಪ್ಲೀಸ್ ಬಂಗಾರಿ, ನಿನ್ಗೆ ಮಾಡಕ್ಕೆ ಬರಲ್ಲ ಕಣೆ. ದೊಡ್ಡ ದೊಡ್ಡೋಳಾದ್ಮೇಲೆ ನನ್ನಷ್ಟು ದೊಡ್ಡೋಳಾಗ್ತಿಲ್ಲ,
ಹ್ಮ್ ಎಲ್ಲ.
ಅವಾಗೇ ನೀನು ಪಲ್ಯ, ರೊಟ್ಟಿ, ಅನ್ನ, ಸಾಂಬಾರು ಎಲ್ಲ ಮಾಡುವಂತೆ, ಓಕೆನಾ?
ಹ್ಮ್
ಇವಾಗ ಮಾಡಕ್ಕೆ ಬರಲ್ಲಮ್ಮ ನಿನಗೆ. ಜೆಂಟು ಕೊಡು.
ಹ್ಮ್ ಹ್ಮ್
ಹೇ, ಕಾಳು ಕುದಿಯಕ್ಕಣ, ಇವಾಗ ಪಪ್ಪ ಬರುತ್ತೆ, ಹೊಡಿಯುತ್ತೆ ನೋಡು.
ಚಿಂಟು ಚಿಂಟು, ಹೇ ಸರಿ, ನೀನಾದರೂ ಕೇರವ ಹೋಗ್ಲಿ. ಹಿಂಗೆ ಹಿಂಗೆ ಕೇರು, ಕೇರಕ್ಕೆ ಬರುತ್ತಾ? ಹಾಂ, ಕೇರು ನೋಡೋಣ, ಕೇರು. ಏ ದಡ್ಡಿ, ಕೇರ. ಹಾಯ್ ಫ್ರೆಂಡ್ಸ್, ನೋಡಿ ಅವಳು ಹೆಸ್ರು ಕಾಳು ಕುದಿಯೋಕೆ ನೀರಾಗೆ ನೀರು ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. ಇವಳು ಕಾಳು ಕೊಡ್ತಾ ಇಲ್ಲ ನನಗೆ, ನಾನೇ ಮಾಡ್ತೀನಿ ಅಂತವಳೆ. ಇವಳಿಗೆ ಏನು ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಚಿಂಟು ಕೊಡೆ, ನೀನು ಬಿಸಿ ಕೊಡ್ಲಾ, ಬಿಸ್ಕಿಟ್ ಕೊಡ್ಲಾ? ಬಿಚ್ಚಿ ಬಿಚ್ಚಿ ಬೇಡವಾ? ಕೊಡಮ್ಮ, ಕೊಡ್ತೀನಿ. ಬೇರೆ ಕಾಳು ಕೊಡ್ಲಾ ನಿನ್ಗೆ ತಿನ್ನೋಕ್ಕೆ? ಯಾವ ಕಾಳು ಬೇಕು ನಿನಗೆ? ಅದೇ ಬೇಕಾ? ಇದನ್ನು ಅದನ್ನು ಕುಕ್ಕರ್ಗೆ ಹಾಕ್ಬಿಟ್ಟು ಮತ್ತೆ ಮರ್ದಾಗ ನಿನಗಿದೇ ಹಾಕ್ಬಿಟ್ಟು ಕೊಡ್ತೀನಿ. ಚಿಂಟು ಜಾಣ ಬಂಗಾರ ಕೊಡಮ್ಮ ನೀನು. ಏನೇ ಮಾಡ್ತೀಯಾ? ಏನು ಮಾಡ್ತೀಯಾ? ಆಡ್ತೀಯಾ? ಏನು ಆಡ್ತೀಯಾ? ಅಡುಗೆ ಮಾಡ್ತೀಯಾ? ಅಡುಗೆ ಮಾಡಿ ಯಾರಿಗೆ ಕೊಡ್ತೀಯಾ ಊಟಕ್ಕೆ?
ಅಪ್ಪಗೆ, ನಾನಾಗೆ, ಅಮ್ಮಗೆ.
ಹೌದಾ?
ಹ್ಮ್
ಮತ್ತು ನಿಮ್ಮ ಅಣ್ಣಗೆ
ಹ್ಮ್ ಅತ್ತೇನೆ.
ಕೊಡ್ತೀಯಾ?
ಹ್ಮ್
ಅತ್ತೆಗೆ, ತಾತಗೆ, ಅಕ್ಕಗೆ
ಅತ್ತೇನೆ.
ಯಾರ್ಯಾರಿಗೆ ಕೊಡ್ತೀಯಾ?
ಅತ್ತೆ ಮಾಮ ಅತ್ತೇನೆ.
ಹೌದಾ?
ಅಕ್ಕ ಅತ್ತೇನೆ, ಮಾಮ ಅತ್ತೇನೆ.
ಹೌದಾ? ನೀನು ಅಡುಗೆ ಮಾಡ್ತೀಯಾ ತಿಂತೀಯಾ?
ಅತ್ತೇನೆ.
ಮತ್ತು ತಿಂತಾನೇ ಇದೀಯ ಅವಾಗಿಂದ ಕಾಳು? ಅಲ್ಲ, ಅಷ್ಟು ಗಟ್ಟಿ ಇದೆಯಾ ನಿಂದು?
ಹ್ಮ್
ಇಲ್ಲೇ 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 ಅಷ್ಟು ಗಟ್ಟಿ ಇದೆಯಾ ನೀನು ಅಲ್ಲ?
ಹ್ಮ್
ಹೌದಾ?
ಹ್ಮ್
ಹ್ಞೂ ಸರಿ ಅಮ್ಮ, ಬಾಯ್ ಹೇಳ್ಬಿಡು.
ಬಾಯ್.
ಟಾಟಾ ಬಾಯ್. ಅಡುಗೆ ಮಾಡಿ ಊಟಕ್ಕೆ ಮಮ್ಮ ಕೊಡ್ತೀನಿ ನಿಮ್ಗೆಲ್ಲರಿಗೂ ಅಂತ ಹೇಳು.
ಎಲ್ಲರೂ ಮಮ್ಮ ಅತ್ತೇನೆ. ಬಾಯ್ ಬಾಯ್.
ರೊಟ್ಟಿ, ಪಲ್ಯ, ಸಾಂಬಾರು, ಅನ್ನ ಕೊಡ್ತೀನಿ ಅಂತ ಹೇಳು.
ಅತ್ತೇನೆ, ಅತ್ತೆ ಬಾಬರು ಅತ್ತೇನೆ.
ಹಾಂ, ಮತ್ತೆ?
ಅತ್ತೆ ಬಾಬರು ಪಲ್ಲೆ ಅತ್ತೇನೆ.
ಹ್ಞೂ ಓಕೆ, ಎಲ್ಲರಿಗೂ ಕೊಡಬೇಕು, ಮರಿಬಾರ್ದು.
ಹ್ಮ್
ನೀನು ಅಡುಗೆ ಮಾಡಿದ ತಕ್ಷಣ ಎಲ್ರಿಗೂ ಅನ್ನ ಸಾಂಬಾರು ಕೊಡಬೇಕು, ಓಕೆನಾ?
ಹ್ಮ್ Okay, bye
Okay, bye bye bye.
bye bye.
ನೋಡಿ ಫ್ರೆಂಡ್ಸ್, ಆ ಕುಕ್ಕರು ಬಿಸಿ ನೀರು ಕಾಯಕ್ಕಿಟ್ಟಿದ್ದೀನಿ ಹಾಕೋಣ ಅಂತ. ಇವಳು ಬೇರೆ ನನಗೆ, ಇವಳು ತುಂಬ ಇದು ಮಾಡ್ತಾಳೆ ಫ್ರೆಂಡ್ಸ್. ಇವಳು ಇದರಲ್ಲಿ ಏನಾದರೂ ಹಳ್ಳಿದೆಯಾ ಅಂತ ನೋಡ್ತಾ ಇದ್ದೀನಿ. ನಾನು ಏನು ಮಾಡ್ತೀನಿ ಅಂದರೆ ಅದನ್ನೇ ಮಾಡ್ತಾಳೆ ಫ್ರೆಂಡ್ಸ್ ಇವಳು. ಅಬ್ಬಾ, ಏನಿಲ್ಲ ಕಣಮ್ಮ, ಸರಿ, ಏನಿಲ್ಲ ಸರಿಯೇ.
ಏನೇ ಬಿಸ್ಕಿಟ್ ತಗೊಂಡಿದ್ಯಾ? ಏನಕ್ಕೆ ಏನಕ್ಕೆ ತಗೊಂಡೆ ಬಿಸ್ಕಿಟ್ನ?
ಏ ಬರ.
ಏನಕ್ಕೆ? ಆನಿಲ್ಲ. ನಿನ್ನ ಹೆಸರೇನು?
ನಮ್ಮನೆ.
ಹಾಂ, ತ್ರಿವೇಣಿ.
ನಮ್ಮನೆ. ಹ್ಞೂ.
ನಿಮ್ಮ ಪಪ್ಪ ಹೆಸರೇನು?
ಚಿಕ್ಕ.
ಹಾಂ, ಜಗ್ಗಣ್ಣ.
ಚಿಕ್ಕಣ್ಣ. ಹ್ಞೂ.
ಆಗಲೇ ಏನೋ ಅಂದೆಲ್ಲ?
ಹ್ಞೂ.
ಆಗಲೇ ಏನೋ ಅಂದೆಲ್ಲ?
ಚಿಕ್ಕಣ್ಣ.
ಜಗ್ಗಣ್ಣನ. ನಿಮ್ಮ ಮಮ್ಮಿ ಹೆಸರು?
ಹಾಗೆ.
ಭಾಗ್ಯನಾ?
ಹ್ಞೂ.
ನಿಮ್ಮ ನಿಮ್ಮ ಅಣ್ಣನ ಹೆಸರು?
ಮುನ್ನಣ್ಣ.
ಹಾಂ, ವಿನ್ನು ಅಣ್ಣ ಲೇ,
ಮುನ್ನಣ್ಣ. ಮುನ್ನಣ್ಣ.
ವಿನ್ನು ಅಣ್ಣನಾ?
ಹ್ಞೂ.
ಓಕೆ. ನಿನ್ಗೆ ಯಾರು ಇಷ್ಟ?
ಅಪ್ಪ, ಅಮ್ಮ, ಅತ್ತ.
ಅಪ್ಪ ಅಮ್ಮ ಇಷ್ಟ. ಮತ್ತೆ?
ಅತ್ತೆ, ಅತ್ತ, ಪಾಪ, ತಾತ, ಮತ್ತೆ ಪಾಪ.
ಆಂಟಿ ಮನೆ ಪಾಪು ಇಷ್ಟನಾ?
ಹಾಂ.
ಮತ್ತೆ ಆಂಟಿ ಇಷ್ಟ ಇಲ್ವಾ?
ಹಾಂ.
ಆಂಟಿ ಮನೆ ಪಾಪು ಅಷ್ಟೇ ಇಷ್ಟನಾ?
ಹಾಂ.
ಆಂಟಿ ಇಷ್ಟ ಇಲ್ವಾ ನಿನಗೆ?
ಆಚೆ ಅತ್ತ.
ಆಂಟಿ ಇಷ್ಟನಾ?
ಹಾಂ.
ಮತ್ತೆ ಮತ್ತೆ ಯಾರು ಇಷ್ಟ ನಿನಗೆ?
ಅಣ್ಣ ದದ್ದನತ್ತ.
ದೊಡ್ಡಣ್ಣ ಇಷ್ಟನಾ?
ಹಾಂ.
ಓಕೆ.
ಬಾಯ್.
ಏನೇ ಪದೇ ಪದೇ ಬಾಯ್ ಮಾಡ್ತೀಯ ನೀನು? ಮಾತಾಡೋಕ್ಕೆ ಇಷ್ಟ ಇಲ್ವಾ ನಿನಗೆ?
ಅಯ್ಯೋ, ಬಾಯ್.
ಹಾಂ,
ಬಾಯ್ ಬಾಯ್.
ನೀನು ಸ್ಕೂಲ್ಗೆ ಹೋಗ್ತೀಯಾ ಇಲ್ವಾ?
ಹ್ಞೂ.
ಹೋಗ್ತೀಯಾ?
ಹ್ಞೂ.
ಏನು ಮಾಡ್ತೀಯಾ ಸ್ಕೂಲ್ಗೆ ಹೋಗಿ?
B I B.
ಹಾಂ, B ಕಲಿತೀಯಾ?
ಹ್ಞೂ.
ಬರೆಯೋಕ್ಕೆ ಬರುತ್ತಾ?
ಬಳ್ಳಿ ಬಿಟ್ಟೆ.
ಬಿ ಬರುತ್ತಾ?
ಹ್ಞೂ.
ಫಸ್ಟ್ ಬಿನೇ ಬರೀತಾರಾ?
ಹ್ಞೂ.
ಎ ಬರೆಯಲ್ವಾ?
ಐ ಬೇರಿ.
ಹಾಂ, ಎ ಬರಿಬೇಕಾ?
ಬೇಕು. ಹ್ಞೂ.
ಮತ್ತು ನೀನು ಎ ಬಿಟ್ಬಿಟ್ಟು ಬಿ ಬರಿತಾ ಇದ್ದೀನಿ ಅಂತ ಹೇಳ್ತೀಯಾ?
ಅನ್ನ ಬರ್ತಾ ಇಲ್ಲ.
ಹೌದಾ?
ಹ್ಞೂ.
ಸರಿ ಬಂಗಾರಿ, ಟಾಟಾ, ಬಾಯ್ ಬಾಯ್ ಅಕ್ಕ, ಬಾಯ್ ಆಂಟಿ,
ಬಾಯ್ ಬಾಯ್. ಬಾಯ್ ಅಕ್ಕ, ಬಾಯ್ ಅತ್ತಿ.
ಬಾಯ್.
ಬಾಯ್.